ಆಕಾಶವಾಣಿ.
ತಾಯಿ ಹೊಟ್ಟೆಯಿಂದ ಚಟ್ಟ ಎತ್ತೋ ಗಂಟ ಹೆಲ್ತು ಇದ್ರೆ ಸಾಕು, ಬ್ಯಾರೇನು ಬ್ಯಾಡೆ.
ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮ. ಕಾರ್ಯಕ್ರಮದ ಪ್ರಾಯೋಜಕರು Subbaiah Medical and Dental College Hospital, Shivamogga.
ಇಂದಿನ ಕಾರ್ಯಕ್ರಮದಲ್ಲಿ ಮಾದಕ ವಸ್ತುಗಳ ವ್ಯಸನ ಈ ಕುರಿತು ಡಾಕ್ಟರ್ ಶಶಾಂಕ್ ಎಸ್ ಶೆಟ್ಟಿ, ಹಿರಿಯ ನಿವಾಸಿ ವೈದ್ಯರು, ಮನೋವೈದ್ಯಕೀಯ ವಿಭಾಗ, subbaiah ವೈದ್ಯಕೀಯ ಸಂಸ್ಥೆ ಶಿವಮೊಗ್ಗ ಹಾಗೂ ಸಲಹೆಗಾರ ನರ ಮನೋವೈದ್ಯರು, ಮ್ಯಾಕ್ಸ್ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಶಿವಮೊಗ್ಗ ಇವರೊಂದಿಗೆ ಸಂದರ್ಶನವನ್ನ ಕೇಳೋಣ. ಇವರನ್ನ ಸಂದರ್ಶಿಸುತ್ತಾರೆ ಡಾಕ್ಟರ್ ಸುಶ್ರಾವ್ಯ ಜೆ ಐತಾಳ್.
ಕೇಳುಗರೆ, ಮದ್ಯಪಾನ, ತಂಬಾಕಿನಂತಹ ಮಾದಕ ವಸ್ತುಗಳ ಬಳಕೆಯಿಂದ ಅದರ ವ್ಯಸನಕ್ಕೆ ಒಳಗಾದವರ ಬಗ್ಗೆ ನೀವು ಕೇಳಿರ್ತೀರಾ. ಇದು ವಿಶ್ವಾದ್ಯಂತ ಜನರಲ್ಲಿ ಎಷ್ಟು ಅಪಾಯಕಾರಿ ಅಂಶವಾಗಿದೆ ಅಂದ್ರೆ, ಹವ್ಯಾಸ ಎಂದು ಶುರುವಾಗಿದ್ದು ನಿಧಾನಕ್ಕೆ ಅಭ್ಯಾಸವಾಗಿ ನಂತರ ಇದು ವ್ಯಸನಕ್ಕೆ ತಿರುಗಿ ಅವರ ಮಾನಸಿಕ ಹಾಗೂ ದೈಹಿಕ ಸ್ಥಿತಿಯನ್ನೇ ಆವರಿಸಿಬಿಡುತ್ತೆ. ಇನ್ನು ಪ್ರಪಂಚದಾದ್ಯಂತ ಶೇಕಡ ಐದು ಪಾಯಿಂಟ್ ಎಂಟು ಜನಸಂಖ್ಯೆಯರು ಈ ಮಾದಕ ವಸ್ತುಗಳ ವ್ಯಸನಕ್ಕೆ ಒಳಗಾಗಿದ್ದಾರೆ ಎಂದು ಅಂಕಿಅಂಶಗಳು ಕೂಡ ಸೂಚಿಸಿವೆ. ಹಾಗಿದ್ದಲ್ಲಿ ಈ ಮಾದಕ ವ್ಯಸನ ಯಾಕೆ ಉಂಟಾಗುತ್ತೆ, ಇದಕ್ಕೆ ಪರಿಹಾರವೇನು, ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಶಶಾಂಕ್ ಎಸ್ ಶೆಟ್ಟಿ ಅವರು. ಇವರು ಶಿವಮೊಗ್ಗದ subbaiah ವೈದ್ಯಕೀಯ ಸಂಸ್ಥೆಯ ಮನೋವೈದ್ಯಕೀಯ ವಿಭಾಗದಲ್ಲಿ ಹಿರಿಯ ನಿವಾಸಿ ವೈದ್ಯರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಹಾಗೆಯೇ ಇವರು ಶಿವಮೊಗ್ಗದ ಮ್ಯಾಕ್ಸ್ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಲಹೆಗಾರ ನರಮನೋವೈದ್ಯರು ಕೂಡ ಆಗಿದ್ದಾರೆ. ನಮಸ್ಕಾರ ಡಾಕ್ಟರ್ ಶಶಾಂಕ್ ಅವರೇ.
ನಮಸ್ತೆ.
ಡಾಕ್ಟರ್, ಈ ಮಾದಕ ವಸ್ತುಗಳು ಅಂದ್ರೆ ಏನು, ಹಾಗೆ ಈ ಮಾದಕ ವಸ್ತುಗಳ ವ್ಯಸನ ಅಂದ್ರೆ ಏನು, ಇದರಲ್ಲಿ ಏನಾದರೂ ವಿಂಗಡಣೆ ಇದೆಯಾ ಅಥವಾ ಹೇಗೆ?
ಫಸ್ಟ್ ನಾವೀಗ ನೀವು ಮಾದಕ ವಸ್ತು ಅಂದರೇನು ಅಂತ ಕೇಳಿದ್ರೆ, ಯಾವುದೇ ವಸ್ತು ಆಗಿರಲಿ ಅದರಿಂದ ನಮ್ಮ ಮನಸ್ಸಿಗೆ ಅಥವಾ ದೈಹಿಕವಾಗಿ ಅವಲಂಬನೆ ಉಂಟಾಗುವ ಕೆಪಾಸಿಟಿ ಆ ವಸ್ತುಗಿದೆ ಅಂತ ಹೇಳಿದ್ರೆ ಅದಕ್ಕೆ ನಾವು ಮಾದಕ ವಸ್ತು ಅಂತ ಹೇಳ್ತೇವೆ. ಎರಡನೇ ಪ್ರಶ್ನೆ ನಿಮ್ಮದು ಮಾದಕ ವಸ್ತುವಿಂದ ವ್ಯಸನ ಅಂದ್ರೆ ಏನು ಅಂತ ಕೇಳ್ತಾ ಇದ್ದೀರಾ. ಸೊ ಇದರಲ್ಲಿ ಮೂರು ಥರದ ತೊಂದರೆಗಳು ಬರುತ್ತೆ. ಕೆಲವರು ಏನು ಮಾಡ್ತಾರೆ ಅಂದರೆ ಈ ಮಾದಕ ವಸ್ತುಗಳನ್ನು ಯಾವಾಗಾರು ಒಮ್ಮೆ ತಗೊಳ್ತಾರೆ. ಸೊ ಅದರಿಂದ ಅವರಿಗೆ ಜೀವನದಲ್ಲಿ ಏನು ತೊಂದರೆ ಇರಲ್ಲ. ಒಂದು ತಿಂಗಳಿಗೆ ಒಂದ್ಸರಿ ತೊಗೊಳ್ಬೋದು, ಹದಿನೈದು ದಿನಕ್ಕೆ ಒಂದ್ಸರಿ ತೊಗೊಳ್ಬಾರು, ಈ ಥರ ಚಾನ್ಸಸ್ ಇರುತ್ತೆ. ಇದಕ್ಕೆ ನಾವು ಬರೀ ಉಪಯೋಗ ಮಾಡ್ತಾ ಇದ್ದಾರೆ ಅಂತ ಹೇಳ್ತೇವೆ. ನೆಕ್ಸ್ಟ್ ಇನ್ನೊಂದೇನೆಂದರೆ ಅತಿಯಾಗಿ ತೀವ್ರವಾಗಿ ಇದೇ ವಸ್ತುಗಳನ್ನ ಉಪಯೋಗ ಮಾಡುವಂಥ ಜನರು ಇರ್ತಾರೆ. ಆದರೆ ಆ ತೀವ್ರವಾಗಿ ಉಪಯೋಗಿಸಿದ್ರು ಅವರಿಗೆ ಅವರ ಜೀವನದಲ್ಲಿ ಏನು ತೊಂದರೆ ಇರ್ತಾ ಇರಲ್ಲ. ಸೊ ಅದಕ್ಕೆ ನಾವು ಅತಿಯಾದ ಉಪಯೋಗ, ಅಬ್ಯೂಸ್ ಅಂತ ಹೇಳ್ತೇವೆ. ಮೂರನೇದೇನೆಂದರೆ ಈ ಉಪಯೋಗದ ಕಾರಣದಿಂದ ಅವರಿಗೆ ತೀವ್ರವಾಗಿ ಅವರ ಪರ್ಸನಲ್ ಲೈಫ್ ಆಗಿರಲಿ ಅಥವಾ ಸೋಷಿಯಲ್ ಲೈಫ್ ಆಗಿರಲಿ ಯಾವುದೇ ತೊಂದರೆ ಬಂದರೆ, ಅವರ ಕೆಲಸಕ್ಕೆ ಧನಹಾನಿ ಅಥವಾ ದೇಹ ಹಾನಿ ಆಗ್ತಾ ಇದ್ದರೆ ಅದಕ್ಕೆ ನಾವು ವ್ಯಸನ ಅಂತ ಹೇಳ್ತೇವೆ.
ಆಯ್ತು ಡಾಕ್ಟರ್, ನೀವು ಈ ಮಾದಕ ವಸ್ತುಗಳನ್ನ ಬಳಸೋದು, ಅದರ ದುರುಪಯೋಗ ಮಾಡ್ಕೊಳ್ಳೋದು, ಹಾಗೆ ಅದರ ವ್ಯಸನಕ್ಕೆ ಒಳಗಾಗೋದರ ವ್ಯತ್ಯಾಸವನ್ನ ಹೇಳಿದ್ರಿ.
ಆದರೆ ಡಾಕ್ಟರ್, ಒಬ್ಬ ವ್ಯಕ್ತಿ ಅದರ ಬಳಕೆ ಶುರು ಮಾಡಿದ್ರೇನೆ ಅದರ ವ್ಯಸನಕ್ಕೆ ಒಳಗಾಗೋದಲ್ವಾ? ಹಾಗಿದ್ದಲ್ಲಿ ಅನೇಕರು ಯಾಕೆ ಈ ಮದ್ಯಪಾನ, ತಂಬಾಕು, ಡ್ರಗ್ಸ್ ತರಹದ ಮಾದಕ ವಸ್ತುಗಳ ಬಳಕೆಯನ್ನ ಪ್ರಾರಂಭಿಸ್ತಾರೆ? ಇದು ಶುರು ಮಾಡೋಕೆ ಏನು ಪ್ರೇರಣೆ ಅವರಿಗೆ?
ಒಳ್ಳೆ ಪ್ರಶ್ನೆನ ಕೇಳಿದಿರ. ಈಗ ಯಾಕೆಂದ್ರೆ ನಾವು ರಿಸರ್ಚ್ ಅಂತ ಮಾಡ್ದಲ್ಲಿ ಈಗ ಯಾರು ಆಗ್ಲೇ ವ್ಯಸನ ಒಳಗೆ ಬಿದ್ದಿದ್ದಾರೋ ಅವರಲ್ಲಿ ಹಿಸ್ಟ್ರಿ ಎಲ್ಲ ಕೇಳಿ ನೋಡ್ದಲ್ಲಿ ಹೈಯೆಸ್ಟ್ ಯಾರು ಬೀಳ್ತಾರೆ ಅಂತ ಹೇಳಿದ್ರೆ ಅವರ ಫ್ರೆಂಡ್ಸ್ ಅಥವಾ ಪಿಯರ್ ಪ್ರೆಷರ್ ಅಂತ ಹೇಳ್ತೇವೆ. ಸೊ ಅವರ ಸಂಗತಿಯಲ್ಲಿ ಕೆಲವರು ಕುಡಿತಾ ಇರ್ತಾರೆ, ಇವ್ರು ಕುಡಿತಾ ಇರಲ್ಲ. ಸೊ ಫಸ್ಟ್ ಹೇಗೆ ಸ್ಟಾರ್ಟ್ ಆಗುತ್ತೆ ಅಂದರೆ ಕುತೂಹಲ ಅಂತ ಹೇಳ್ತೀವಿ ನಾವು. ಸೊ ಏನಿರ್ಬೋದು, ಅದು ತಗೊಂಡ್ರೆ ಏನಾಗ್ಬೋದು ಅಂತ ಒಂದು ಕುತೂಹಲದಿಂದ ಕೆಲವರು ಟ್ರೈ ಮಾಡ್ತಾರೆ ಫಸ್ಟ್. ಇನ್ ಕೆಲವರು ನಾವು ಈ ಸಂಗತಿಯನ್ನು ನಾವು ಮಿಸ್ ಮಾಡ್ಕೊಂಡ್ಬಿಡ್ತೀವೇನೋ, ಕುಡ್ಲಿಲ್ಲ ಅಂದ್ರೆ ಅಥವಾ ಅವ್ರು ಹೇಳಿದ್ ಕೇಳಿಲ್ಲ ಅಂದ್ರೆ ನಾವೆಲ್ಲೋ ದೂರ ಆಗ್ಬಿಡ್ತೀವೇನೋ ಅಂತೇಳಿ ಆ ಪಿಯರ್ ಪ್ರೆಷರ್ ಅಂತ ಹೇಳ್ತೀವಿ. ಸಂಗತಿಯ ಪ್ರೆಷರ್ ಹಾಕಿದಾಗ ಅವ್ರು ಕೆಲವರು ಸ್ಟಾರ್ಟ್ ಮಾಡ್ತಾರೆ. ಇನ್ ಕೆಲವರು ಅವರ ಜೀವನದಲ್ಲಿರುವಂಥ ಏನು ಏಳುಬೀಳು ಅಥವಾ ಸ್ಟ್ರೆಸ್ ಇದರಿಂದ ರಿಲೀವ್ ಆಗಲಿ, ಇದು ಕುಡಿದ್ರೆ ಸರಿಯಾಗತ್ತೆ ಅಂತ ಈ ಮನೋಕಲ್ಪನೆಯಿಂದ ಸ್ಟಾರ್ಟ್ ಮಾಡ್ತಾರೆ. ಇನ್ನು ಕೆಲವರಲ್ಲಿ ಏನಾಗುತ್ತೆ, ನಾವು ವೈದ್ಯಕೀಯ ರೂಪದಲ್ಲಿ ನೋಡಿದ್ರೆ ಕೆಲವರಲ್ಲಿ ಅವರ ಅಪ್ಪ ಅಮ್ಮ ಅಥವಾ ಅವ್ರ ಫ್ಯಾಮಿಲಿಯಲ್ಲಿ ಯಾರೋ ಡ್ರಿಂಕ್ಸ್ ಮಾಡ್ತಾ ಇರ್ತಾರೆ ಅಥವಾ ತಂಬಾಕು ತಗೊಳ್ತಾ ಇರ್ತಾರೆ, ಅವ್ರನ್ನ ನೋಡಿ ಮಾಡೆಲಿಂಗ್ ಅಂತ ಹೇಳ್ತೀವಿ. ಸೊ ಅವರು ಕಷ್ಟ ಕಾಲದಲ್ಲಿ ಅವ್ರು ಮಾಡ್ತಾ ಇದ್ದಾರಲ್ವಾ, ಸೊ ಕಷ್ಟ ಬಂದಲ್ಲಿ ನಾನು ಇದನ್ನೇ ಮಾಡ್ಬೇಕೇನೋ, ಈ ರೀತಿ ಕಲ್ಪನೆಯಲ್ಲಿ ಸ್ಟಾರ್ಟ್ ಮಾಡ್ತಾರೆ.
ಹ್ಮ್. ಸರಿ ಡಾಕ್ಟರ್ ಶಶಾಂಕ್, ಈಗ ನಂಗೆ ಹೇಳಿ, ಈ ವ್ಯಸನ ಅನ್ನೋದು ಕೇವಲ ಒಂದು ಕೆಟ್ಟ ಚಟಾನ ಅಥವಾ ಇದು ಒಂದು ವೈದ್ಯಕೀಯ ಸ್ಥಿತಿಯೂ ಕೂಡ ಹೌದಾ?
ವ್ಯಸನ ಅಂತ ನೀವು ಒಂದ್ಸರಿ ಟರ್ಮ್ ಅದನ್ನು ಕರೆದ ಮೇಲೆ ಅದು ಚಟದಿಂದ ಮೀರಿ ಕಾಯಿಲೆ ಆಗತ್ತೆ.
ಹ್ಮ್.
ಯಾಕಂದ್ರೆ ಚಟ ಅಂತ ನಾವು ಯಾವಾಗ ಹೇಳ್ತೀವಿ, ಹ್ಯಾಬಿಟ್ ಅಂತ ಹೇಳ್ತೀವಿ. ಆ ಹ್ಯಾಬಿಟ್ಟು ನಮ್ಮ ಜೀವನದಲ್ಲಿ ಏನು ತೊಂದರೆಗಳನ್ನು ಕೊಡಲ್ಲ, ಆದಷ್ಟು ಕಡಿಮೆ. ವ್ಯಸನ ಅಂತ ಬಂದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಅದಕ್ಕೆ ನಾವು ಓದಿರೋ ಕ್ರೈಟೀರಿಯಾ ಒಂದಿದೆ.
ಹ್ಮ್.
ವ್ಯಸನ ಅಂತ ಕರೆಯಬೇಕಾದ್ರೆ, ಅದು ಕಾಯಿಲೆ ಅಂತ ಕರಿಬೇಕಾದ್ರೆ, ಒಂದು ಅವರಿಗೆ ಅತಿಯಾದ ಹೆಚ್ಚು ಆಸೆ ಇರಬೇಕು.
ಹ್ಮ್.
ತಂಬಾಕಾಗಿರ್ಲಿ ಅಥವಾ ಮದ್ಯಪಾನ ಆಗಿರ್ಲಿ ಅಥವಾ ಗಾಂಜಾ ಆಗಿರ್ಲಿ, ಇಂಥದ್ದು ಯಾವುದೇ ಒಂದು ವಸ್ತುವನ್ನು ತಗೊಳ್ಬೇಕು ಅಂತ ತೀವ್ರವಾದ ಆಸೆ ಬರುತ್ತೆ ಅವರಲ್ಲಿ. ಇನ್ನೊಂದ್ಸರಿ ಇನ್ನೊಂದು ಕ್ರೈಟೀರಿಯಾ ಏನಂದ್ರೆ, ಅದು ಇಲ್ಲ ಅಂದ್ರೆ ಕೈ ನಡುಗೋದು, ನಿದ್ರೆ ಬರದೇ ಇರೋದು, ಸಿಟ್ಟು ಬರೋದು, ಕೋಪ ಬರೋದು, ಅದು ತಗೊಂಡ್ರೆ ಅಷ್ಟೇ ಸಮಾಧಾನದಲ್ಲಿರೋದು, ಇದು ಒಂದು ಲಕ್ಷಣ. ಇನ್ನೊಂದು, ಅದು ಫಸ್ಟ್ ಸ್ಟಾರ್ಟಿಂಗಲ್ಲಿ ಈಗ ನಾವು ಮದ್ಯಪಾನ ಅನ್ನೋ ಎಕ್ಸಾಂಪಲ್ ಆಗಿ ತಗೊಂಡ್ರೆ, ಒಂದು ಸ್ವಲ್ಪ ಕುಡಿತಾರೆ, ನಾನು ಒಂದೇ ಒಂದು ಪೆಗ್ ಕುಡ್ತೀನಪ್ಪ ಅಂತ ಸ್ಟಾರ್ಟ್ ಮಾಡ್ತಾರೆ. ಬರ್ತಾ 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 ಅದು ಒಂದೇ ಪೆಗ್ ಕುಡಿದ್ರೂ ಅವರಿಗೆ ಆ ಬೇಕಾಗುವಂಥ ಸಮಾಧಾನ ಅಥವಾ ಖುಷಿ, ಆ ಹೈ ಅಂತ ಏನು ಹೇಳ್ತಾರೆ ಅದು ಸಿಗ್ತಾ ಇರಲ್ಲ.
ಹ್ಮ್.
ಸೊ ಕ್ರಮೇಣ ಜಾಸ್ತಿ ಆಗ್ತಾ ಆಗ್ತಾ ಹೋಗ್ತಾರೆ. ಇದಕ್ಕೆ ನಾವು ಮೆಡಿಕಲ್ ಟರ್ಮಲ್ಲಿ ಟಾಲರೆನ್ಸ್ ಅಂತ ಹೇಳ್ತೇವೆ. ಸೊ ಇದು ಒಂದು ಮುಖ್ಯವಾದ ಲಕ್ಷಣ. ಸೊ ಇವೆಲ್ಲಗಳು ಇದ್ರು ಜೊತೆಗೆ ಅವಾಗ ನಾವು ಚಟ ಅಂತ ಹೇಳಲ್ಲ, ಇದನ್ನ ವ್ಯಸನ ಒಂದು ಕಾಯಿಲೆ ಅಂತ ಹೇಳ್ತೇವೆ.
ಆಯಿತು. ಇನ್ನು ಡಾಕ್ಟರ್, ನಾವು ಈ ಮಾದಕ ವಸ್ತುಗಳ ಬಗ್ಗೆ ಮಾತನಾಡೋದಾದ್ರೆ ನಮ್ಮ ಸಮುದಾಯದಲ್ಲಿ ಜನರು ವ್ಯಸನಿಗಳಾಗುವ ಸಾಮಾನ್ಯ ವಸ್ತುಗಳು ಯಾವುವು, ಇದ್ರ ಬಗ್ಗೆ ಹೇಳಿ.
ಈಗ ನೀವು ಎರಡು ರೀತಿಯಾಗಿ ಯೋಚನೆ ಮಾಡ್ಬೇಕು ಇದನ್ನ.
ಹ್ಮ್.
ಒಂದು, ಗೌರ್ಮೆಂಟಲ್ಲಿ ಲೀಗಲೈಸ್ ಆಗಿರುವಂಥ ಯಾವುದೆಲ್ಲ ಡ್ರಗ್ಸ್ ಇದೆ ಅದನ್ನು ಯಾವುದಕ್ಕೆ ವ್ಯಸನಕ್ಕೆ ಒಳಗಾಗ್ತಾರೆ. ಮೇನ್ಲಿ ಈಗ ತಂಬಾಕು ಏನು ಹೇಳ್ತೀವಲ್ವಾ, ಅದು ಒಂಥರ ಕಲ್ಚರ್ ಆಗೋಗ್ಬಿಟ್ಟಿದೆ.
ಹ್ಮ್.
ಸೊ ಈ ತಂಬಾಕು ತಿನ್ನೋದನ್ನ ದೋಷಿಸೋದು ಕಡಿಮೆ, ಇಲ್ಲ ಇದು ನಾರ್ಮಲ್ ಒಂದು ರೂಟೀನ್ ಥರ ಆಗೋಗ್ಬಿಟ್ಟಿದೆ.
ಹ್ಮ್.
ಸೊ ಅದು ಹೈಯೆಸ್ಟ್, ಅದರಿಂದ ಆಗುವಂಥ ತೊಂದರೆಗಳು ಅಥವಾ ಅದ್ರ ಬಗ್ಗೆ ಸ್ವಲ್ಪ ನಾಲೆಜ್ ಕಮ್ಮಿ ಇದೆ ಇನ್ನು. ಸೊ ತಂಬಾಕು ಲೀಗಲಿ ಅಲೌಡ್ ಡ್ರಗ್ ಹೇಳ್ಬೋದು ನೀವು, most used.
ಹ್ಮ್. ಹ್ಮ್.
Second most is ಮದ್ಯಪಾನ, ಆಲ್ಕೋಹಾಲ್. ಸೊ ಇದೆರಡು ಹೈಯೆಸ್ಟ್ ಇಂಡಿಯಾದಲ್ಲಿರೋದು. ಇನ್ನೊಂದು ಗೋರ್ಮೆಂಟಿಂದ ರಹಿತ, ಸೊ ಇಲ್ಲೀಗಲ್ ಡ್ರಗ್ ಯಾವುದು ಮೋಸ್ಟ್ ಕಾಮನ್ ಅಂತ ಹೇಳಿದ್ರೆ ಗಾಂಜಾ. ಗಾಂಜಾ ಅನ್ನೋದು ಈಗ ಹೇಗೆ ತುಂಬ ಪ್ರಿವಲೆಂಟ್ ಆಗ್ತಿದೆ, especially students, especially any degree colleges ನೀವು ತಗೊಳ್ಬೋದು. ಈಗ ಏಜ್ ಆಫ್ ಫಸ್ಟ್ ಎಕ್ಸ್ಪೀರಿಯನ್ಸ್ ಅಂತ ಕರಿಬೋದು. ಸೊ ಫಸ್ಟ್ ಯಾವಾಗ ಅವರು ಅದಕ್ಕೆ ಎಕ್ಸ್ಪೋಸ್ ಆಗ್ತಾರೆ ಅಂತೇಳಿ ಅದು ಈಗ ತೀವ್ರ ಕಮ್ಮಿ ಆಗ್ತಾ ಬರ್ತಿದೆ. ಮುಂಚೆ ಎಲ್ಲ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ವರ್ಷ ಆದಮೇಲೆ ನೋಡ್ತಾ ಇದ್ರು, ಇವಾಗ ನಾವು ಟೀನೇಜಲ್ಲೇ ನೋಡ್ತಾ ಇದ್ದೀವಿ. ಸೊ ಅದು ಒಂದು.
ಹ್ಮ್
ಇದು ಬಿಟ್ಟರೆ ಬೇರೆ ಯಾವುದು ಅಂದರೆ ನೋವಿನ ಮಾತ್ರೆಗಳನ್ನು ತಗೊಳ್ತಾರೆ ತುಂಬ ಜನ. ನೋವಿನ ಮಾತ್ರೆ ಪದೇ ಪದೇ ತೊಗೊಂಡು ಅದಕ್ಕೂ ಅಡಿಕ್ಟ್ ಆಗಿರ್ತಾರೆ. ಕೆಲವರು ಹೆರೋಯಿನ್, ಓಪಿಯಾಯ್ಡ್ ಇವೆಲ್ಲ ಇಂಜೆಕ್ಟೇಬಲ್ಸ್ ತಗೊಳ್ತಾರೆ. ಕೆಲವರು ಇದನ್ನ ಬಿಟ್ಟು ಸ್ಲೀಪಿಂಗ್ ಟ್ಯಾಬ್ಲೆಟ್ಸ್ ಅಂತ ಹೇಳ್ತೀವಿ. ಸೊ ನಿದ್ರೆ ಬರ್ದಿದ್ದಕ್ಕೆ ಒಂದೆರಡು ದಿನ ಇಲ್ಲೇ ಮೆಡಿಕಲ್ಸ್ ಒಳಗೆ ನಿದ್ರೆ ಗುಳಿಗೆ ಕೊಡಿಯಪ್ಪ ಅಂತ ತಗೊಂಡು ತಗೊಂಡು ಅದನ್ನೇ ಒಂದು ಅಭ್ಯಾಸ ಮಾಡಿಕೊಂಡು ಆ ಚಟದೊಳಗೆ ಆ ವ್ಯಸನ ಒಳಗೂ ತೊಡ್ಕೊಳ್ಳುವ.
ಇಲ್ಲಿ ಒಂದು ಮುಖ್ಯವಾದ ಸಂಗತಿಯನ್ನು ನೀವು ಹೇಳಿದ್ರಿ, ನೋವಿನ ಮಾತ್ರೆ, ನಿದ್ರೆ ಮಾತ್ರೆಗಳಿಗೂ ವ್ಯಸನಿ ಆಗಬಹುದು ಅಂತ. ಅಂದ್ರೆ ಯಾವುದೇ ಉಪಯುಕ್ತ ವಸ್ತುಗಳ ಬಳಕೆ ಕೂಡ ಅದು ಅತಿರೇಕಕ್ಕೆ ಹೋದ್ರೆ ಅದು ಚಟವಾಗಿ ಪರಿಣಮಿಸಬಹುದು ಅಂತ. ಸರಿ, ಇನ್ನು ಡಾಕ್ಟರ್ ಶಶಾಂಕ್, ಒಬ್ಬ ವ್ಯಕ್ತಿಯ ಕುಟುಂಬದ ಸದಸ್ಯರು ಆ ವ್ಯಕ್ತಿ ವ್ಯಸನಕ್ಕೆ ಒಳಗಾಗ್ತಿದ್ದಾನೆ ಅಂತ ಏನೆಲ್ಲ ಆರಂಭಿಕ ಎಚ್ಚರಿಕಾ ಚಿಹ್ನೆಗಳನ್ನು ಅವನಲ್ಲಿ ಗುರುತಿಸಬಹುದು?
ಇದು ಮುಖ್ಯವಾದ ವಿಷಯ. ಯಾಕಂದರೆ ಕೆಲವರು ಈಗ ಒಂದೇ ಎರಡು ಚಟ ಇದ್ದರೆ ಏನೂ ಆಗಲ್ಲ, ಮನುಷ್ಯನಿಗೊಂದು ಚಟ ಇರಲೇಬೇಕು, ಈ ಥರ ಒಂದು ತಪ್ಪು ಕಲ್ಪನೆ ಇದೆ. ಸೊ ಈ ಚಟ ಮೀರಿ ಯಾವ ಕಾಯಿಲೆ ಆಗತ್ತೆ ಅಂತ ಹೇಳಿದ್ರೆ, ಒಂದು ಮೇನ್ಲಿ ಯಾವ್ದು ನೋಡ್ತೀರಾ, ಫಸ್ಟು ಅವ್ರು ಏನು ಕೆಲಸ ಮಾಡ್ತಾ ಇದ್ದಾರಲ್ಲ ಅದ್ರ ಮೇಲೆ ಇಂಟ್ರೆಸ್ಟ್ನು ಕಡಿಮೆ ಆಗೋದು ನೋಡ್ತಾ ಇರ್ತೀರ. ಈಗ ಸ್ಟೂಡೆಂಟ್ ಆಗಿದ್ರೆ ಅವನವ್ನು ಹೋಮ್ವರ್ಕ್ ಮಾಡೋದ್ರಲ್ಲಿ ಸ್ವಲ್ಪ ಲ್ಯಾಪ್ಸ್ ಆಗ್ಬೋದು ಮುಂಚೆ ಕಂಪೇರ್ ಮಾಡಿದರೆ, ಅಥವಾ ಸ್ಕೂಲಿಗೆ ಹೋಗೋದು ಮಿಸ್ ಮಾಡಬಹುದು, ಸ್ಕೂಲಿಗೆ ಹೋಗ್ತೀನಿ ಅಂತ ಹೇಳಿ ಬಂಕ್ ಮಾಡುವಂಥದ್ದು ಇದು. ಅದೇ ಸ್ವಲ್ಪ ಓಲ್ಡರ್ ಅಂದ್ರೆ ಈಗ ಜನ ಕೆಲಸ ಮಾಡ್ತಾರೆ ನೋಡಿದ್ರೆ ಅವರ ಬಿಸ್ನೆಸ್ ಮೇಲೋ ಕೆಲಸದ ಮೇಲೆ ಲಕ್ಷ್ಯ ಕಡಿಮೆ ಆಗೋದು ಫಸ್ಟ್ ಸೈನ್ ಅಂತ ಹೇಳ್ಬೋದು ನೀವು. ಸೆಕೆಂಡ್ ಏನು ನೋಡ್ಬೋದು ಅಂದ್ರೆ ಅವರಲ್ಲಿ ಧನಹಾನಿ ಆಗ್ತಾ ಬರ್ತಾ ಇರ್ತಾರೆ, ಆರ್ಥಿಕವಾಗಿ ಅವರು ಕಡಿಮೆ ಆಗ್ತಾ ಬರ್ತಾ ಇರ್ತಾರೆ. ಯಾಕಂದ್ರೆ ಅವ್ರದ್ದು ಇಡೀ ಫೋಕಸ್ ಆ ಮದ್ಯಪಾನ ಅಥವಾ ತಂಬಾಕು ಅಥವಾ ಆ ಚಟದ ಮೇಲೆ ಹೋಗಿರುತ್ತೆ. ಇದು ಎರಡನೇದು. ಮೂರನೇದು, ಸಣ್ಣ ಸಣ್ಣ ವಿಷಯಕ್ಕೂ ಕೋಪ ಮಾಡ್ಕೊಳಕ್ ಚಾಲು ಮಾಡ್ಬೋದು, ಅಥವಾ ಅವರಿಗೆ ಆ ವಸ್ತು ಯಾವ ವ್ಯಸನದಲ್ಲಿ ತೊಡಗಿದ್ದಾರೋ ಆ ವಸ್ತು ಸಿಕ್ಲಿಲ್ಲ ಅಂದಲ್ಲಿ ಮನೆಯಲ್ಲಿ ತೊಂದರೆ, ಮನೆಯಲ್ಲಿ ಜಗಳ, ಮನೆಯಲ್ಲಿ ಶಾಂತಿ ಇಲ್ಲ, ಸೊ ನಿದ್ರೆ ಮಾಡ್ಲಿಕ್ಕಾಗಲ್ಲ, ಕೆಲಸ ಮಾಡ್ಲಿಕ್ಕಾಗಲ್ಲ, ಈ ಥರ ಮಾಡುವಂಥ ಒಂದು ಚಾನ್ಸಸ್. ಇನ್ನು ಕೆಲವರು ಒಂದೇ ಸರಿ ಅವರ ಬಿಹೇವಿಯರ್, ಅವರ ವರ್ತನೆಯಲ್ಲಿ ಒಂದು ಸಡನ್ ಚೇಂಜಸ್ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀರಾ, ಆವಾಗ ನಾವು ವ್ಯಸನದ ತೊಂದರೆ ಬಗ್ಗೆ ಯೋಚನೆ ಮಾಡಬೇಕು.
ಎಚ್ಚರಿಕಾ ಚಿಹ್ನೆಗಳಾಯ್ತು. ಇನ್ನು ಡಾಕ್ಟರ್, ಈ ಮಾದಕ ವಸ್ತುಗಳಿಂದ ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಮೇಲೆ ಏನೆಲ್ಲ ಪರಿಣಾಮ ಬೀರುತ್ತೆ? ಹ್ಮ್
ಇದರಲ್ಲಿ ಕರೆಕ್ಟ್ ನೀವು ಕೇಳಿದ ಹಾಗೆ ದೈಹಿಕ ಮತ್ತು ಮಾನಸಿಕ ಎರಡೂ ರೋಗಗಳು ಆಗುವಂಥ ತುಂಬ ಚಾನ್ಸಸ್ ಇದೆ.
ಹ್ಮ್
ಸೊ ನಾವು ಫಸ್ಟ್ ದೈಹಿಕವಾಗಿ ಹೇಳ್ತೀನಿ. ನಮ್ಮ ಪ್ರೊಫೆಸರ್ಸ್ ನಾವು ಓದಬೇಕಾದ್ರೆ ಅವ್ರು ಫಸ್ಟ್ ಕ್ವಶನ್ ಅದೇ ಕೇಳ್ತಿದ್ರು ನಮಗೆ, ಮದ್ಯಪಾನದಿಂದ ಯಾವುದೆಲ್ಲ ಆರ್ಗನ್ಸ್ ಎಫೆಕ್ಟ್ ಆಗುತ್ತೆ ಅಂತೇಳಿ. ನಾವು ಯಾರು ಸರಿ ಹೇಳ್ತಿಲ್ಲ, ಯಾಕಂದರೆ ಕೆಲವರು ಇದಾಗತ್ತೆ ಅದಾಗತ್ತೆ ಅಂತ ಹೇಳ್ತಿದ್ರು. ನಮ್ಮ ಸರ್ ಏನು ಹೇಳ್ತಿದ್ರು ಅಂದರೆ ಒಂದು ಆರ್ಗನ್ ಬಿಡಲ್ಲ ಆಲ್ಕೋಹಾಲ್. ಸೊ ಮದ್ಯಪಾನದಿಂದ ಯಾವುದೇ ಆರ್ಗನ್ ಆಗಿರಲಿ, ಲಿವರ್ ಆಗಿರಲಿ, ಕಿಡ್ನಿ ಆಗಿರಲಿ, ಕಣ್ಣಾಗಿರಲಿ, ಸ್ಕಿನ್ ಆಗಿರಲಿ, ಹಾರ್ಟ್ ಆಗಿರಲಿ, ಸೊ ಒಂದು ಆರ್ಗನ್ ಬಿಡದಂತೆ ಪರಿಣಾಮ ಬೀಳುತ್ತೆ ಆಲ್ಕೋಹಾಲಿಂದ. ಸೊ ಮೇನ್ ಕಾಸ್ ಏನು ಮಾಡ್ಬೋದು ಆಲ್ಕೋಹಾಲ್ ಅಂದರೆ ಲಿವರ್ ಫೇಲ್ಯೂರ್, ಅಥವಾ ನಾವೇನು ಹೇಳ್ತೀವಿ ಜಾಂಡೀಸ್ ಅಂತ ಹೇಳಿ, ಕಾಮಣಿ ಅಂತ ಹೇಳ್ತಾರೆ.
ಸೊ ಅದು ತುಂಬ ದೊಡ್ಡ ತೊಂದರೆ. ಅದು ಒಂದು. ಅದು ಬಿಟ್ಟರೆ ನೀವು ತಲೆ ಮೇಲಿಂದ ನಿಮ್ಮ ಕಾಲು ತನಕ ಏನೇನು ನಿಮ್ಗೆ ಕಾಣಿಸುತ್ತೋ ಅದ್ರ ಮೇಲೆಲ್ಲ ಪರಿಣಾಮ ಬೀಳೋ ಚಾನ್ಸಸ್ ಇರುತ್ತೆ. ಅದೇ ತಂಬಾಕು ಇದರಿಂದ ಏನಾಗ್ಬೋದು, ತಂಬಾಕಿನಿಂದ ಕ್ಯಾನ್ಸರ್ ಬರುವಂಥದ್ದು ಹೈ ಚಾನ್ಸಸ್ ಇರುತ್ತೆ. ಆಮೇಲೆ ಏಕಾಗ್ರತೆ ಕೊಡುವಂಥ ಚಾನ್ಸಸ್ ಕಡಿಮೆ ಆಗ್ತಾ ಹೋಗುತ್ತೆ. ಲಂಗ್ ಕ್ಯಾನ್ಸರ್ ಇರ್ಬೋದು ಅಥವಾ ಬೇರೆ ಬ್ರೀತಿಂಗ್ ಡಿಫಿಕಲ್ಟೀಸ್ ಇರ್ಬೋದು, ಹೊಟ್ಟೆಯ ಜೀರ್ಣ ತೊಂದರೆ ಆಗ್ಬೋದು, ಇದೆಲ್ಲ ತಂಬಾಕಿನಿಂದ ತೊಂದರೆ ಸ್ಟಾರ್ಟ್ ಆಗುತ್ತೆ. ಅದೇ ಸ್ಲೀಪಿಂಗ್ ಟ್ಯಾಬ್ಲೆಟ್ಸ್ ಯಾರು ತೊಗೊತಾರೋ ಅವ್ರಿಗೆ ಏನಾಗ್ಬೋದು ಅಂದರೆ, ಸ್ಲೀಪಿಂಗ್ ಟ್ಯಾಬ್ಲೆಟ್ಸ್ ಇಲ್ಲದೇ ಫಿಟ್ಸ್, ಜಟ್ಕದ ತೊಂದರೆ ಈ ಬರುವ ಚಾನ್ಸಸ್ ಜಾಸ್ತಿ ನಾವು ಸ್ಲೀಪಿಂಗ್ ಟ್ಯಾಬ್ಲೆಟ್ಸಲ್ಲಿ ನೋಡ್ತೇವೆ.
ಸರಿ, ಹಾಗಿದ್ರೆ ನಿಮ್ಮ ಪ್ರಕಾರ ಈ ವ್ಯಸನವನ್ನ ನಿರ್ಲಕ್ಷಿಸೋದ್ರಿಂದ ಏನೆಲ್ಲ ಅಪಾಯಗಳು ಉಂಟಾಗ್ಬೋದು ಡಾಕ್ಟರ್ ಶಶಾಂಕ್?
ಈಗ ಒಬ್ಬರು ಮನೆಯಲ್ಲಿ ಯಾರು ವ್ಯಸನ ಮಾಡ್ತಾ ಇದ್ದಾರೆ, ಅದನ್ನು ನಾವು ನಿರ್ಲಕ್ಷ್ಯದಿಂದ ಅವ್ರಿಗೆ ಏನು ತೊಂದರೆ ಆಗ್ಬೋದು ಅಂತ ಹೇಳಿದ್ರೆ, ಒಂದು ನಾನೀಗ ಹೇಳ್ದಾಗೆ ದೈಹಿಕವಾಗಿ ಏನೇನು ತೊಂದರೆಗಳು ಹೇಳಿದ್ನೋ ಇವೆಲ್ಲ ಆಗಲಿಕ್ಕೆ ಅದು ಅವಕಾಶ ಕೊಡುತ್ತೆ. ಮಾನಸಿಕವಾಗಿ ಏನು ತೊಂದರೆ ಆಗ್ಬೋದು, ಏನೇ ಸೇವನೆ ಮಾಡೋದ್ರಿಂದ ಏನಕ್ಕೆ ತಗೊಳ್ತಾರೆ ಅವರು, ಸ್ಟ್ರೆಸ್ ಕಮ್ಮಿ ಆಗಲಿ ತುಂಬ ಜನ ತಗೊಳ್ತಾರೆ, ಆ ಖುಷಿ ಆ ಏನು ಅವ್ರಿಗೆ ಹೈ ಸಿಗುತ್ತೋ ಅದು ತಗೊಳ್ತಾರೆ. ಸೊ ಏನಾಗುತ್ತೆ, ನ್ಯಾಚುರಲಿ ನಮ್ಮ ದೇಹ ಅಥವಾ ಮನಸ್ಸು ಏನು ಖುಷಿಯ ಹಾರ್ಮೋನ್ ರಿಲೀಸ್ ಮಾಡುತ್ತೋ ಅದು ಕಡಿಮೆ ಆಗ್ತಾ ಬರುತ್ತೆ.
ಹ್ಮ್
ಆವಾಗ ಖಿನ್ನತೆ, ಡಿಪ್ರೆಷನ್ ಅಥವಾ ಆಂಗ್ಸೈಟಿ, ಭಯ ಬರುವಂಥ ತೊಂದರೆ, ಅಥವಾ ಇನ್ನೊಂದು ಸೈಕೋಟಿಕ್ ಡಿಸಾರ್ಡರ್ ಅಂದರೆ ಸಂಶಯದ ಕಾಯಿಲೆಗಳು, ಇಂಥ ಕಾಯಿಲೆಗಳೆಲ್ಲ ಬರುವಾಗ ತುಂಬ ಜಾಸ್ತಿ ಆಗುತ್ತೆ ಇನ್ಸಿಡೆನ್ಸ್.
ಹ್ಮ್ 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 ಹ್ಮ್
ಇನ್ನೊಂದೇನು ಹೇಳ್ಬೋದು ಅಂದರೆ, ಈ ಮದ್ಯಪಾನದೊಳಗೆ ಯಾರು ಸಿಕ್ಕಾಕೊಂಡಿರ್ತಾರಲ್ಲ ಅವರಲ್ಲಿ ನಾವು ಆತ್ಮಹತ್ಯೆಗೆ ಬಲಿಯಾಗಿರೋರು ಅಥವಾ ಆತ್ಮಹತ್ಯೆಗೆ ಪ್ರಯತ್ನ ಪಡೋರು ಜಾಸ್ತಿ ಈ ಮದ್ಯಪಾನ ಅಥವಾ ಈ ವ್ಯಸನದೊಳಗೆ ತೊಡಗಿದವರು.
ಹ್ಮ್ ಆಯಿತು, ನನ್ನ ಕೊನೆಯ ಮುಖ್ಯವಾದ ಪ್ರಶ್ನೆ ಏನಂದರೆ ಡಾಕ್ಟರ್, ಈ ಮಾದಕ ವ್ಯಸನಕ್ಕೆ ಚಿಕಿತ್ಸೆ ಇದೆಯಾ? ಹೌದು ಅಂದರೆ ಅದಕ್ಕೆ ಜನರು ಯಾವ ರೀತಿ ಮುಂದಾಗಬಹುದು?
ಈಗ ನೋಡಿ, ಮಾದಕ ಅಥವಾ ಯಾವುದೇ ವಸ್ತುಗಳು ಅದು ಕಾಯಿಲೆಯಾಗಿ ಪರಿವರ್ತನೆ ಆಗಿದೆ ಅಂತ ಕಂಡು ಬಂದಲ್ಲಿ ಎಲ್ಲದಕ್ಕೂ ಚಿಕಿತ್ಸೆ ಇದೆ. ಒಂದು ತಪ್ಪು ಕಲ್ಪನೆ ಏನಂತ ಹೇಳಿದ್ರೆ, ನಮ್ಮ ಸಮಾಜದಲ್ಲಿ ಎಲ್ಲರೂ ಅನ್ಕೊಂತಾರೆ, ಹಾ ಒಂದ್ಸರಿ ಇವನ್ ಚಟಕ್ ಬಿದ್ದ ಮೇಲೆ ಮುಗೀತು, ಇನ್ನು ಇದನ್ನ ಹೊರಗಡೆ ತರಕ್ಕಾಗಲ್ಲ, ಯಾಕಂದ್ರೆ ವಾಪಸ್ ತಂದ್ರೆ ಸಿಟ್ಟಾಗ್ತಾನೆ, ಇದಾಗತ್ತೆ ಅದಾಗತ್ತೆ ಅಂತ ತಪ್ಪು ಕಲ್ಪನೆ ಇದೆ.
ಹ್ಮ್
ಎಲ್ಲದಕ್ಕೂ ಚಿಕಿತ್ಸೆ ಇದೆ. ಇನ್ನೊಂದು ತಪ್ಪು ಕಲ್ಪನೆ ಏನಂತ ಹೇಳಿದ್ರೆ, ಡ್ರಿಂಕ್ಸ್ ಬಿಡಿಸೋದೆ, ಹೋಗಿ ಹಾಕಿದ್ರೆ ಅವನ್ನೆಲ್ಲ ಕಟ್ಟಾಕ್ತಾರೆ, ಹೊಡಿತಾರೆ, ತುಂಬಾ ಕಷ್ಟಪಟ್ಟು ಅವ್ರನ್ನ ಬಿಡಿಸ್ತಾರೆ, ಕಿರುಕುಳ ಕೊಡ್ತಾರೆ ಅಂತ ಒಂದು ತಪ್ಪು ಕಲ್ಪನೆ.
ಹ್ಮ್
ಸೊ ಅದನ್ನ ನಾನು ಈ ಏರ್ ಇಂಡಿಯಾ ಮೂಲಕ, ಆಕಾಶವಾಣಿ ಭದ್ರಾವತಿ ಮೂಲಕ ಒಂದು ಸ್ವಲ್ಪ ಕ್ಲಿಯರ್ ಮಾಡಬೇಕು ಅಂತ. ಏನಂದ್ರೆ, ಒಂದು ಸ್ಟ್ರಕ್ಚರ್ಡ್ ಟ್ರೀಟ್ಮೆಂಟ್ ಇದೆ ಅದಕ್ಕೆ. ವ್ಯಸನ ಪಡುವಂಥ ಯಾವ ಪದಾರ್ಥ ಇರಲಿ, ಅದು ಹೇಗೆ ನಮ್ಮ ಬ್ರೈನಿಗೆ ಎಫೆಕ್ಟ್ ಆಗುತ್ತೋ ಅದೇ ಥರ ಸೇಮ್ ಆ್ಯಕ್ಟಿವಿಟಿಗಳು ಅಂತ.
ಹ್ಮ್ ಹ್ಮ್
ಈಗ ಡ್ರಿಂಕ್ಸ್ ಮಾಡೋರಲ್ಲಿ ನಿದ್ರೆ ಬರ್ಲಿಕ್ಕೋಸ್ಕರ ತುಂಬ ಜನ ಕುಡಿತಾರೆ. ಸೊ ನಾವು ಆ ವಸ್ತುವನ್ನು ರಿಪ್ಲೇಸ್ ಮಾಡ್ತೀವಿ. ಸೊ ಅದನ್ನು ರಿಪ್ಲೇಸ್ ಮಾಡಿ ಸೇಫರ್ ಡ್ರಗ್ ಕೊಡ್ತೀವಿ, ರಿಪ್ಲೇಸ್ಮೆಂಟ್ ಥೆರಪಿ ಅಂತ ಹೇಳ್ತೀವಿ. So that phase is called as detoxification ಅಂತ ಹೇಳ್ತೀವಿ.
hmm
ಸೊ ಅವಾಗ ಅವ್ರಿಗೆ ಡ್ರಿಂಕ್ಸ್ ಅಥವಾ ಸಡನ್ ಬಿಟ್ಟರು ಅಥವಾ ತಂಬಾಕು ಸಡನ್ ಬಿಟ್ಟರು, ಅದರಿಂದ ಏನೇನು ಕೆಟ್ಟ ಪರಿಣಾಮಗಳು ಬರ್ತಾ ಇದೆಯೋ, ಕೈ ನಡುಗ್ತಾ ಇದೆಯಾ, ಭಯ ಆಗ್ತಾ ಇದೆಯಾ, ರಾತ್ರಿ ನಿದ್ರೆ ಬರ್ತಾ ಇಲ್ವಾ, ಏನೇ ಆದರೂ ಅದನ್ನ ಸರಿ ಮಾಡುವಂಥ ಟ್ರೀಟ್ಮೆಂಟ್ ಇದೆ.
ಹ್ಮ್
ಸೊ ಅದಕ್ಕೋಸ್ಕರ ಅವ್ರು ಬಂದು ಸಹಾಯ ಕೇಳೋದು ಫಸ್ಟ್ ಮುಖ್ಯ. ಅವರ ಮನಸ್ಸಲ್ಲಿ ನನ್ನ ಬದಲಾವಣೆ ಆಗಬೇಕು ಅಂತ ಇರುವ ಆ ದೃಢತೆ ಬರೋದು ಮುಖ್ಯ. ಅದು ಒಂದ್ಸರಿ ಬಂದ ಮೇಲೆ ಟ್ರೀಟ್ಮೆಂಟ್ ಎಲ್ಲ ತುಂಬ ಸುಲಭ. ಸೊ ಆ ಡ್ರಿಂಕ್ಸ್ ಬಿಟ್ಟಾಗ ಏನೇನು ತೊಂದರೆಗಳಿರ್ತಾವಲ್ಲ ಅವನ್ನೆಲ್ಲ ಎದುರಿಸಲು ಎಲ್ಲ ಉಪಾಯಗಳು ಇದೆ. ಸೇಫ್ ಉಪಾಯಗಳು, ಅವ್ರಿಗೆ ಕಿರುಕುಳ ಕೊಟ್ಟದೆ ಟ್ರೀಟ್ಮೆಂಟ್ ಕೊಡುವ ಉಪಾಯಗಳು ತುಂಬ ಇದೆ. ಹಾಗೆ ಬಂದು ಟ್ರೀಟ್ಮೆಂಟ್ ತಗೊಂಡು ಸರಿಯಾಗಿ ಈಗ ಹದಿನೈದು ವರ್ಷದಿಂದ ಮೂರು ನಾಲ್ಕು ಕ್ವಾರ್ಟರ್ ಡ್ರಿಂಕ್ಸ್ ಮಾಡೋರೆಲ್ಲ ಬಂದು ಅವ್ರ ಮನನ ಬದಲಾವಣೆ ಮಾಡಿಕೊಂಡು ಟ್ರೀಟ್ಮೆಂಟ್ ತಗೊಂಡು ಈಗ ಫುಲ್ ಡ್ರಿಂಕ್ಸ್ ಬಿಟ್ಟವರು ತುಂಬ ಕತೆಗಳು ನಮ್ಮಲ್ಲಿ ಇದೆ.
ಡಾಕ್ಟರ್ ಶಶಾಂಕ್ ಎಸ್ ಶೆಟ್ಟಿ ಅವರೇ, ನೀವಿಷ್ಟೊತ್ತು ನಮ್ಮ ಕೇಳುಗರಿಗೆ ಮಾದಕ ವಸ್ತುಗಳ ವ್ಯಸನದ ಕುರಿತು ಬಹಳ ಮಹತ್ವಪೂರ್ಣವಾದ ಮಾಹಿತಿಯನ್ನು ನೀಡಿದ್ರಿ. ಧನ್ಯವಾದಗಳು ನಿಮಗೆ. ನಮಸ್ಕಾರ.
Thank you.
ಇದುವರೆಗೆ ಮಾದಕ ವಸ್ತುಗಳ ವ್ಯಸನ ಈ ಕುರಿತು ಡಾಕ್ಟರ್ ಶಶಾಂಕ್ ಎಸ್ ಶೆಟ್ಟಿ, ಹಿರಿಯ ನಿವಾಸಿ ವೈದ್ಯರು, ಮನೋವೈದ್ಯಕೀಯ ವಿಭಾಗ, ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆ ಶಿವಮೊಗ್ಗ ಹಾಗೂ ಸಲಹೆಗಾರ ನರ ಮನೋವೈದ್ಯರು, ಮ್ಯಾಕ್ಸ್ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಶಿವಮೊಗ್ಗ ಇವರೊಂದಿಗೆ ಸಂದರ್ಶನ ಕೇಳಿದಿರಿ. ಸಂದರ್ಶಿಸಿದವರು ಡಾಕ್ಟರ್ ಸುಶ್ರಾವ್ಯ ಜೆ ಐತಾಳ್.
ನೀವು ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀರಾ?
ಕ್ಯಾನ್ಸರ್, ನರರೋಗ, ಹೃದ್ರೋಗ, ಕಣ್ಣಿನ ಸಮಸ್ಯೆ, ದಂತ ಸಮಸ್ಯೆ, ಮಕ್ಕಳಿಗೆ ಬರುವ ವಿವಿಧ ವೈದ್ಯಕೀಯ ಸಮಸ್ಯೆಗೆ ಚಿಕಿತ್ಸೆ, ಪರಿಹಾರ ಬೇಕಾಗಿದೆಯಾ?
ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಯ ಚಿಕಿತ್ಸೆಗೆ ಅತ್ಯಂತ ಹೆಚ್ಚಿನ ಹಣ ಖರ್ಚಾಗುತ್ತೆ ಅಂತ ಯೋಚಿಸ್ತಾ ಇದ್ದೀರಾ?
ಯೋಚಿಸಬೇಡಿ. ಅತಿ ಕಡಿಮೆ ಖರ್ಚಿನಲ್ಲಿ ಆರೋಗ್ಯ ಚಿಕಿತ್ಸೆಗಾಗಿ ಸಂಪರ್ಕಿಸಿ
Subbaiah dental and medical college hospital, Purle, Shivamogga.
ಇದಲ್ಲದೆ ಎಲ್ಲ ರೀತಿಯ ಹೆಲ್ತ್ ಇನ್ಶೂರೆನ್ಸ್ ಮತ್ತು ಸುಬ್ಬಯ್ಯ ಹೆಲ್ತ್ ಕಾರ್ಡ್ಗೂ ಅವಕಾಶ ಇದೆ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ
ಏಳು ಸೊನ್ನೆ ಎರಡು ಎರಡು ಒಂಬತ್ತು ಒಂಬತ್ತು ಸೊನ್ನೆ ಐದು ಎಂಟು ಏಳು.
seven zero two two nine nine zero five eight seven.
ಅಣ್ಣನ್ಗೆ ಕಾಯಿಲೆ ಮೊನ್ನೆಯಿಂದ, ಅಪ್ಪನ್ಗೆ ಉಸಿರೇ ಸಾಕಾಗಿದೆ.
ಇದುವರೆಗೆ ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮವನ್ನ ಕೇಳಿದಿರಿ. ಕಾರ್ಯಕ್ರಮದ ಪ್ರಾಯೋಜಕರು Subbaiah medical and dental college hospital Shivamogga. ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಲಿಡಿಯಾ. ಈ ಕಾರ್ಯಕ್ರಮವನ್ನ ಪುನಃ ಕೇಳಲು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.